ಹಾಯ್ ಗಾಯ್ಸ್, ನಾನು Ashwini from Mangalore. Welcome back to vlogs of Ashwini Nilesh channel. Guys, ಈ ಸೀಸನಲ್ಲಿ ಎಲ್ಲಿ ನೋಡಿದರೂ ಸಹ ಹಲಸಿನ ಹಣ್ಣನ್ನು ಸೇಲ್ ಮಾಡ್ತಾ ಇರ್ತಾರೆ. ಅದರ ಹತ್ತಿರದಿಂದ ಹೋದರೆ ಸಾಕು, ಆ ಘಮ ಉಂಟಲ್ಲ, ನಮ್ಮನ್ನು ಸೆಳೀತಾ ಇರ್ತದೆ. ಅದನ್ನು ಪರ್ಚೇಸ್ ಮಾಡದೆ ಕುತ್ಕೊಳ್ಳಿಕ್ಕಾಗೋದೇ ಇಲ್ಲ, ಕರೆಕ್ಟ್ ಅಲ್ವಾ? ಹಾಗೆಯೇ ನಾನು ಕೂಡ ಹಲಸಿನ ಹಣ್ಣನ್ನು ನೋಡಿದೆ, ಪರ್ಚೇಸ್ ಮಾಡಿಕೊಂಡು ಮನೆಗೆ ತಗೊಂಡು ಬಂದೆ. ಸೊ ಮನೆಗೆ ತಗೊಂಡು ಬಂದ ನಂತರ ಹೆಚ್ಚು ತಿಂದರೆ ಶೀತ ಆಗ್ತದೆ, ಮಗು ಕೂಡ ಇದೆ ಅಲ್ಲ, ಈಗ ಅಲ್ಲದೆ ಇದು ಮಳೆಗಾಲದ ಟೈಮ್ ಕೂಡ, ಹಾಗಾಗಿ ಅದರಿಂದ ಏನಾದ್ರು ಸ್ಪೆಷಲ್ ತಿಂಡಿ ತಯಾರು ಮಾಡುವಂತ ಅನಿಸ್ಬಿಟ್ಟು ಈಗ ನಾನು ಹಲಸಿನ ಹಣ್ಣಿನ ಗಟ್ಟಿ ಮಾಡಲಿಕ್ಕೆ ಪ್ರಿಪೇರ್ ಮಾಡ್ತಿದ್ದೇನೆ. ಸೊ ಮಂಗಳೂರು ಶೈಲಿಯಲ್ಲಿ ನಾನು ಹಲಸಿನ ಹಣ್ಣಿನ ಗಟ್ಟಿ ಹೇಗೆ ಮಾಡ್ತೇನೆ ಅಂತ ನಿಮಗೆಲ್ಲ ಶೇರ್ ಮಾಡ್ತೇನೆ. ಸೊ ನಾನು ಇವತ್ತಿನ ವಿಡಿಯೋ ಲೈಕ್ ಆದರೆ ಲೈಕ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ನಂಗೆ ಸಪೋರ್ಟ್ ಮಾಡ್ತಾ ಇರಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅವರೆಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ನಾವು ಹಲಸಿನ ಹಣ್ಣಿದು ಗಟ್ಟಿ ಯಾವ ಥರ ಮಾಡೋದು ಅಂತ ನೋಡುವ ಬನ್ನಿ.
ಹಲಸಿನ ಹಣ್ಣಿನ ಗಟ್ಟಿ ಮಾಡಲಿಕ್ಕೆ ನಾನಿಲ್ಲಿ ಸಾಗುವಾಣಿ ಮರದ ಎಲೆಗಳನ್ನು ಯೂಸ್ ಮಾಡ್ತಾ ಇದ್ದೇನೆ. ಇದರಿಂದ ಗಟ್ಟಿ ಮಾಡುವುದರಿಂದ ಆ ಗಟ್ಟಿದು ಕಲ್ಲರ್ ಉಂಟಲ್ಲ, ಕೆಂಪಗೆ ಬರ್ತದೆ ಮತ್ತು ಟೇಸ್ಟ್ ಕೂಡ ಜಾಸ್ತಿ ಆಗಿರ್ತದೆ, ಚೆನ್ನಾಗಿ ಬರ್ತದೆ. ಅದಕ್ಕೋಸ್ಕರ ಅದಲ್ಲದೆ ನಾನು ಈ ಹಲಸಿನ ಹಣ್ಣನ್ನು ಯೂಸ್ ಮಾಡ್ತಾ ಇದ್ದೇನೆ. ಇದಕ್ಕೆ ತುಳುವೆ ಹಲಸಿನ ಹಣ್ಣು ಅಂತ ಹೇಳ್ತೇವೆ. ಇದು ಸ್ವಲ್ಪ ಸ್ವೀಟ್ ಆಗಿರ್ತದೆ, ತುಂಬ ಸಾಫ್ಟ್ ಆಗಿರ್ತದೆ. ಅದು 1 ಕಪ್ಪಿನಷ್ಟು ತಗೊಂಡಿದ್ದೇನೆ. ಮತ್ತು 3 ಲೋಟದಷ್ಟು ಬೆಳ್ತಿಗೆ ಅಕ್ಕಿ ತಗೊಂಡಿದ್ದೇನೆ. ಮತ್ತು 1 ಕಪ್ ತೆಂಗಿನ ತುರಿ, 1 ಕಪ್ ಬೆಲ್ಲ, 1 ಕಪ್ಪಲ್ಲಿ ಸಾಧಾರಣ ಒಂದು 1/4 ಕೆ ಜಿಯಷ್ಟಿದೆ. ಮತ್ತು ಒಂದು ತೆಂಗಿನಕಾಯಿಯ ಅರ್ಧ ಭಾಗದಷ್ಟು ತೆಂಗಿನಕಾಯಿಯನ್ನು ನಾನು ಪೀಸ್ ಪೀಸ್ ಸಣ್ಣ ಸಣ್ಣ ಪೀಸ್ ಮಾಡಿ ತಗೊಂಡಿದ್ದೇನೆ. ನೀವು ಒಣ ಕೊಬ್ಬರಿ ಬೇಕಾದ್ರೆ ಯೂಸ್ ಮಾಡ್ಬೋದು. ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, 1 ಚಮಚದಷ್ಟು ಏಲಕ್ಕಿ. ತೆಂಗಿನಕಾಯಿಯ ಪೀಸೊಂದನ್ನು ಬಿಟ್ಟು ಬಾಕಿ ಎಲ್ಲದನ್ನು ನೀವು ಗಟ್ಟಿಯಾಗಿ ರುಬ್ಬಿಕೊಳ್ಬೇಕು, ಅಂದರೆ ತರಿ ತರಿಯಾಗಿರಬೇಕು. ಒಂದು 1/4 ಲೋಟದಷ್ಟು ನೀರು ಹಾಕಿದರೆ ಸಾಕಾಗ್ತದೆ. ನೋಡಿ, ಈ ರೀತಿ ಇರಬೇಕು ರುಬ್ಬಿದ ಮಿಶ್ರಣ. ನೋಡಿ, ಆ ಥರ ಗಟ್ಟಿಯಾಗಿ ತರಿ ತರಿಯಾಗಿ ಬಂದ್ರೇ ಗಟ್ಟಿ ಚೆನ್ನಾಗಿ ಬರ್ತದೆ. ಈ ಮಿಶ್ರಣಕ್ಕೆ ನಾನು ತೆಂಗಿನಕಾಯಿಯನ್ನು ಸಣ್ಣ ಸಣ್ಣ ಪೀಸ್ ಮಾಡಿ ಇಟ್ಕೊಂಡಿದ್ದೇನಲ್ಲ, ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ನಿಮಗೆ ಈ ಟೈಮಲ್ಲಿ ಬೇಕಾದರೆ ಒಳ್ಳೆ ಮೆಣಸಿದೆ ಅಲ್ಲ, ಕಾಳು ಮೆಣಸು, ಅದು ಕೂಡ ಹಾಕ್ಬೋದು. ಕೆಲವರು ಹಾಕ್ತಾರೆ, ನಾನಂದರೆ ಮಕ್ಕಳಿದ್ದಾರಲ್ಲ ಮನೆಯಲ್ಲಿ, ಅದಕ್ಕೋಸ್ಕರ ಹಾಕ್ತಾ ಇಲ್ಲ. ಅದು ಹಾಕುವಾಗ ನೀವು ಪೌಡರ್ ಮಾಡಿ ಹಾಕುವುದಲ್ಲ, ಹಾಗೆಯೇ ಬೀಜಗಳನ್ನೇ ಹಾಕಬೇಕು ಕಾಳು ಮೆಣಸಿದು. ಅದು ಫ್ಲೇವರ್ ಕೂಡ ಚೆನ್ನಾಗಿರುತ್ತದೆ, ಮತ್ತು ತಿನ್ನುವಾಗ ಸ್ವಲ್ಪ ಸ್ವಲ್ಪ ಬಾಯಿಗೆ ಸಿಕ್ಕುವಾಗ ಚೆನ್ನಾಗಿ ಅನಿಸ್ತದೆ. ಈ ಮಿಶ್ರಣವನ್ನೀಗ ನಾನಾಗಲೇ ಎಲೆ ತೋರಿಸಿದಲ್ಲ, ಆ ಎಲೆಕ್ಕೆ ಹೀಗೆ ಹಾಕಬೇಕು. ಅಂದರೆ ಜಾಸ್ತಿ ಹಾಕಬೇಡಿ, ಜಾಸ್ತಿ ಹಾಕಿದರೆ ಬೇಯಲಿಕ್ಕೆ ತುಂಬ ಹೊತ್ತು ತಗೊಳ್ತದೆ. ನಾನೀಗ ಹೇಗೆ ತೋರಿಸ್ತಿದ್ದೆ ನೋಡಿ, ಎಷ್ಟು ಪ್ರಮಾಣದಲ್ಲಿ ಹಾಕ್ತಿದ್ದೇನೆ ಅಷ್ಟೇ ಹಾಕಿದರೆ ಸಾಕಾಗ್ತದೆ. ಸೌಟಲ್ಲಿ ಸ್ವಲ್ಪ ಸ್ವಲ್ಪ ನಡುವಲ್ಲಿ ಹಾಕಬೇಕು. ನಾನು ಈ ಎಲೆಯ ಸ್ವಲ್ಪ ಭಾಗವನ್ನು, ಅಂದರೆ ತುಂಬ ದೊಡ್ಡ ಎಲೆ ಅದು, ಅದಕ್ಕೆ ಸ್ವಲ್ಪ ಕಟ್ ಮಾಡಿದ್ದೇನೆ. ನಂತರ ಆ ಥರ ಮಡಚಬೇಕು, ನಾಲ್ಕು ಬದಿಯಿಂದ ಕೂಡ ಮಡಚಬೇಕು. ಇದನ್ನು ನೀವು ಕಟ್ಟುವ ಅವಶ್ಯಕತೆ ಏನಿಲ್ಲ, ಯಾಕಂದರೆ ಹೀಗೆ ಮಡಚಿ ನೀವು ಇಡ್ಲಿ ಮಾಡುವ ಪಾತ್ರೆ ಉಂಟಲ್ಲ, ಅದರಲ್ಲಿ ಉಲ್ಟ ಮಾಡಿ ಇಡಬೇಕು. ಆಗ ಇದೇನು ಗಟ್ಟಿ ಇರುವುದ್ರಿಂದ ಈ ಹಿಟ್ಟು ಅದೇನು ಸೋರುವುದಿಲ್ಲ. ಅದಕ್ಕೋಸ್ಕರ ಎಲೆ ತೂತುಂಟಾ ಅಂತ ನೋಡಬೇಕು. ಸೊ ಸರಿಯಾಗಿರುವ ಚೆನ್ನಾಗಿರುವ ಎಲೆಯನ್ನು ಬಳಸಬೇಕು. ನೋಡಿ, ಇನ್ನೊಮ್ಮೆ ತೋರಿಸಿದ್ದೇನೆ ಹೇಗೆ ಅಂತ. ನೋಡಿ, ಆ ರೀತಿ ಮಡಚುದು. ಇದು ಗಟ್ಟಿಯಾಗಿಯೇ ಇರ್ತದೆ ನಿಮಗೆ. ನೋಡಿ ಯಾವ ರೀತಿ ಮಡಚ್ತಾರೆ ಅಂತ. ನಾಲ್ಕು ಬದಿಯಿಂದ ಕೂಡ ಮಡಚಬೇಕು. ಕೈ ಹಿಡಿದುಕೊಂಡು ಮಡಚಿ ನಂತರ ಅದನ್ನು ಹಾಗೆಯೇ ಉಲ್ಟ ಮಾಡಿ ಇಡಿ, ಆ ಥರ ಇಡಿ ಇಡ್ಲಿ ಪಾತ್ರೆಯಲ್ಲಿ. ನೋಡಿ ಹೀಗೆ ಅದು ಸ್ವಲ್ಪ ಸ್ಟೀಮ್ ಆಗಬೇಕು. ನಾನು ಅದಕ್ಕೆ ನೀರು ಹಾಕಿ ಇಟ್ಟಿದ್ದೆ. ನೋಡಿ ಈ ಥರ ಆಗ್ತದೆ. ಇದು ನಾನು ಮೇಲುಗಡೆ ಎಲ್ಲ ಯೂಸ್ ಮಾಡಿದ್ದು ಉಂಟಲ್ಲ ಉಪ್ಪಳಿಗೆ ಎಲೆ, ಅದು ಕೆಂಪು ಬರುವುದಿಲ್ಲ, ಅದು ಅದುವೇ ಬಣ್ಣ ಬರ್ತದೆ. 20 ನಿಮಿಷ ಆದ ನಂತರ ಈ ರೀತಿ ಬರ್ತದೆ ಗಟ್ಟಿ. ನೋಡಿ, ಇದು ನಾನು ಸಾಗುವಾಣಿ ಮರದ ಎಲೆಗಳನ್ನು ಯೂಸ್ ಮಾಡಿ ಮಾಡಿದ್ದಲ್ಲ, ಹಾಗೆ ಕೆಂಪು ಕಲರ್ ಬಂದಿದೆ. ಒಂದು ವೇಳೆ ಅಲ್ಲಿ ಕೆಳಗಡೆ ಎಲೆ ಕಾಣ್ತಾ ಉಂಟಲ್ಲ ಹಸಿರು ಬಣ್ಣದ್ದು, ಆ ಎಲೆ ಅಂದರೆ ಉಪ್ಪಳಿಗೆ ಎಲೆ ಯೂಸ್ ಮಾಡಿದರೆ ಹಳದಿ ಕಲರಲ್ಲಿ ಬರ್ತದೆ ಅಷ್ಟೇ.